ಹೆಚ್ಡಿಕೋಟೆ ಪಟ್ಟಣದ ಗುರುಭವನದ ರಿಪೇರಿ ಕಾಮಗಾರಿ ಸಂಸದರ ನಿಧಿಯಿಂದ ಹತ್ತು ಲಕ್ಷ ಅನುದಾನದಲ್ಲಿ ನಡೆಯುತ್ತಿದ್ದು, ಇಂದು ಚಾಮರಾಜನಗರ ಲೋಕಸಭಾ ಸದಸ್ಯ ಸುನಿಲ್ ಬೋಸ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಸಂಸದ ಸುನಿಲ್ ಬೋಸ್ ಮಾತನಾಡಿ, ಈ ತಾಲೂಕಿನ ಎಷ್ಟೋ ಶಿಕ್ಷಕ ಬಂಧುಗಳು ಮತ್ತು ಮುಖಂಡರು ನನ್ನನ್ನು ಭೇಟಿ ಮಾಡಿ ಗುರುಭವನದ ದುಸ್ಥಿತಿಯ ಬಗ್ಗೆ ವಿವರಿಸಿದ್ದರು. ನಾನು ಕೂಡಲೇ ನನ್ನ ಅನುದಾನದಲ್ಲಿ ಹತ್ತು ಲಕ್ಷ ಹಣವನ್ನು ಮಂಜೂರು ಮಾಡಿಸಿ ಮುಖ್ಯವಾಗಿ ಮೇಲ್ಛಾವಣಿ, ಒಳಗಿನ ಸುಣ್ಣ ಬಣ್ಣ, ಕಿಟಕಿ ವೈರಿಂಗ್ ಮತ್ತಿತರ ಸಣ್ಣ ಪುಟ್ಟ ಕೆಲಸಗಳನ್ನು ತ್ವರಿತವಾಗಿ ಮಾಡಲು ಹೇಳಿದ್ದೆ. ಅದಕ್ಕೆ ಮೊದಲ ಬಾರಿಗೆ ನಾನು ಅನುದಾನ ಹಾಕಿದ್ದೆ. ಅದರ ಕಾಮಗಾರಿ ಯಾವ ರೀತಿ ನಡೆಯುತ್ತಿದೆ ಎಂಬುದನ್ನು ನೋಡಲು ಬಂದಿದ್ದೇನೆ. ಇಷ್ಟು ದೊಡ್ಡ ಭವನಕ್ಕೆ ನಾನು ನೀಡಿರುವ ಅನುದಾನ ಸಾಲುತ್ತಿಲ್ಲ. ಹಾಗಾಗಿ ನಾನು ಮತ್ತು ಶಾಸಕ ಅನಿಲ್ ಚಿಕ್ಕಮಾದು ಇಬ್ಬರು ಸೇರಿ ಇನ್ನೂ ಹೆಚ್ಚಿನ ಅನುದಾನ ನೀಡಲು ಮುಂದಾಗುತ್ತೇವೆ. ಆಗಬೇಕಾಗಿರುವ ಕೆಲಸಗಳು ಇನ್ನೂ ಸಾಕಷ್ಟಿವೆ. ಮುಂದಿನ ಹಂತದಲ್ಲಿ ಇಲ್ಲಿನ ಸಮಸ್ಯೆಯನ್ನು ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು. ನಂತರ ಬಿಒ ಸಿಎನ್ ರಾಜು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಭಾಗ್ಯಲಕ್ಷ್ಮಿ ನಿಂಗರಾಜ್, ಸಂಶೋಧಕರ ಸಂಘದ ಅಧ್ಯಕ್ಷ ಡಾಕ್ಟರ್ ಮರಿದೇವಯ್ಯ, ದೇವಲಾಪುರ ಸಿದ್ದರಾಜ್, ಶಿಕ್ಷಕರ ಸಂಘದ ಪದಾಧಿಕಾರಿಗಳಾದ ಪ್ರಕಾಶ್, ಯಶವಂತ್, ವಸಂತ್ ಕುಮಾರ್, ರಾಜೇಶ್ವರಿ, ಸಿದ್ದರಾಜ್, ಮಾಲಾರ ಶಿವಣ್ಣ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಒಂದು ಎಚ್ ಡಿ ಕೋಟೆಯ ಒಂದು ಕಾರ್ಯಕ್ರಮ ನಿಮಿತ್ತ ಇಲ್ಲಿಗೆ ಆಗಮಿಸಿದೆ, ಒಂದು ಶಾಲಾ ಕೊಠಡಿ ಉದ್ಘಾಟನೆಯ ಒಂದು ಕಾರ್ಯಕ್ರಮಕ್ಕೆ. ಹಾಗೆಯೇ ನನ್ನ ಸಂಸದರ ನಿಧಿಯಿಂದ ಗುರುಭವನಕ್ಕೆ ನನ್ನ ಎಲ್ಲ ಶಿಕ್ಷಕರು ಬಂದು ಕೇಳಿಕೊಂಡಿದ್ರು, ಅನುದಾನವನ್ನು ಕೊಡಿ ಅಂತೇಳಿ. ಅದಕ್ಕೆ ಹತ್ತು ಲಕ್ಷವನ್ನು ಮಂಜೂರು ಮಾಡಿದೆ. ಹಾಗಾಗಿ ಎಚ್ ಡಿ ಕೋಟೆಗೆ ಬಂದು ಕಾರ್ಯಕ್ರಮ ನಿಮಿತ್ತ ಬಂದಿದ್ದರಿಂದ ಹಾಗೇನೆ ಕಾರ್ಯಗಳು ಅಂದರೆ ಯಾವ ರೀತಿ ನಡೀತಿದೆ ಅಂತ ವೀಕ್ಷಣೆ ಮಾಡೋಣ ಅಂತೇಳಿ ಬಂದಿದ್ದೀನಿ. ನಾ ಕೊಟ್ಟಂಥದ್ದು ಯಾಕಂದರೆ ಇದು ತುಂಬ ಹಳೆಯ ಕಟ್ಟಡ.
ಹೌದು
ನಾ ಕೊಟ್ಟಿರೋಂಥದ್ದು ಸ್ವಲ್ಪ ಸ್ವಲ್ಪ ಕೊಟ್ಟಿರೋದು, ಇನ್ನೂ ಅನುದಾನ ಹೆಚ್ಚಿನ ರೀತಿ ಅನುದಾನ ಬೇಕಾಗಿದೆ ಅವ್ರಿಗೆ.
ಹೌದು ಹೌದು
ವಿಶೇಷವಾಗಿ ಈಗ ಕೊಟ್ಟಿರೋದ್ರಲ್ಲಿ ಹೊಸದಾಗಿ ಶೀಟ್ಗಳು ಹಾಕ್ಕೊಂಡು ಮತ್ತು ಫ್ಯಾನು ಮತ್ತು ಕಿಟಕಿ ಮತ್ತು ಒಂದು ಪೇಂಟ್ನ ಮಾಡ್ಕೊಂಡಿದ್ದಾರೆ ಒಂದು ಹಾಲ್ಗೆ, ಒಂದು ಸುಂದರವಾಗಿ ಕಾಣಲಿ ಅಂತೇಳಿ.
ಆಯಿತು. ಕಿಟಕಿಗಳ ಗ್ಲಾಸ್,
ಹಾಗೇನೆ ಹಿಂದ್ಗಡೆ ಯಾಕೆಂದರೆ ಯಾವತ್ತು ರೋಗ ಉತ್ಪತ್ತಿ ಆಗದೆ ಅಡುಗೆ ಮನೆಯಿಂದ, ಅದು ಯಾವತ್ತೂ ಸ್ವಚ್ಛತೆಯಾಗಿರಬೇಕು.
ಡೈನಿಂಗ್. ಹೌದು.
ಅಡುಗೆ ಕೋಣೆ ಅಂತಂದರೆ ಮನೆ ಅಂದರೆ ಅದ್ಯಾವತ್ತು ಅದಕ್ಕೆ ಅನುದಾನವನ್ನು ಕೇಳಿದ್ದಾರೆ. ಈ ಸಲ ಮಾನ್ಯ ನನ್ನ ಸಹೋದರರು ಈ ಕ್ಷೇತ್ರದ ಶಾಸಕ ಅನಿಲ್ ಚಿಕ್ಕಮಾದು ಅವರು ಹತ್ತು ಲಕ್ಷ ಕೊಡ್ತೀನಿ ಅಂತ ಭರವಸೆನ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅವರು ಕೊಟ್ಟ ಅದನ್ನ ಕೊಟ್ಟ ಮೇಲೆ ಅದನ್ನ ಶು ಪ್ರಾರಂಭ ಮಾಡಿ ಮುಂದಿನ ದಿನಗಳಲ್ಲಿ ನಾನು ಕೂಡ ಹೆಚ್ಚಿನ ಮಾಡಿ ಒಂದು ಒಳ್ಳೆ ಭವನ ಒಂದು ಕಾರ್ಯಕಲ್ಪ ಸುಂದರವಾಗಿ ಕಾಣೋ ರೀತಿ ಇದೆ.
ದೀವ ಕೊಡ್ರಿ, ಮುಂದಕ್ಕೆ ಬಿಡ್ರಿ ದೀವನ. ಏನ್ ನಿಂತ್ಕೊತಿದ್ದಾರೆ? ಬಿಡ್ರಿ ದೀವ ಮುಂದಕ್ಕ.
ಯಾಕಂದ್ರೆ ಕೊಠಡಿಗಳಿವೆ, ಕೊಠಡಿಗಳು ಕೂಡ ಸ್ವಚ್ಛ, ಯಾವುದು ಮೇಂಟೆನೆನ್ಸ್ ಇಲ್ಲ ಇಲ್ಲಿ.
ನೋಡ.
ಆಮೇಲೆ ಶೌಚಾಲಯ ಇದೆ, ಅದು ಮೇಂಟೆನೆನ್ಸ್ ಇಲ್ಲ. ಇವ್ರಿಗೇನು ಅಂದ್ರೆ ಈಗ ಮುಖ್ಯವಾಗಿ ಒಂದು ಹಾಲ್ ಒಂದು ತಕ್ಕ ಮಟ್ಟಿಗೆ ರೆಡಿ ಆಯಿತು.
ಮೀಟಿಂಗಿಗೆ ಒಂದು
ಒಂದು ಅವರು ಏನು ಸಭೆ ಸಮಾರಂಭ ಮಾಡ್ಕೊಳ್ಳೋಕ್ಕೆ ಒಂದು ಡೈನಿಂಗ್ ಹಾಲು, ಎರಡು ರೂಮ್ದು ಮತ್ತು ಟಾಯ್ಲೆಟ್ ಎರಡು, ಒಂದು ಹೆಂಗಸರಿಗೆ ಒಂದು ಗಂಡಸರಿಗೆ, ಅದೊಂದು ನೀಟ್ ಆಯಿತು ಅಂದರೆ ಒಂದು ಸುಂದರವಾಗಿ ಕಾಣುವಂಥದ್ದು ಆಗುತ್ತೆ.
ರೂಮ್ಸ್ ಮತ್ತು ಟಾಯ್ಲೆಟ್ಸ್. ಹಾಂ ಸರ್.
ಮುಂದಿನ ದಿನಗಳಲ್ಲಿ ಅದು ಮಾಡುವಂಥ ಕೆಲಸವನ್ನು ಮಾಡಿ ನಮ್ಮ ಶಿಕ್ಷಕರಿಗೆ ಒಂದು ಒಳ್ಳೆ ಭವನವನ್ನು ನಾನು ಮತ್ತು ಶಾಸಕರು ಕೂಡ ಪ್ರಯತ್ನ ಮಾಡ್ತೇವೆ.
ಹೆಗ್ಗಡದೇವನಕೋಟೆ ತಾಲೂಕಿನ ಶಿಕ್ಷಕರ ಭವನದಲ್ಲಿ ಇವತ್ತು ಮಾನ್ಯ ಸಂಸದರ ನಿಧಿಯಿಂದ ಮಾನ್ಯ ಸಂಸದರು ಬಂದು ಏನು ಹತ್ತು ಲಕ್ಷ ಅನುದಾನವನ್ನ ಬಿಡುಗಡೆ ಮಾಡಿದ್ರು. ಅದರ ಕೆಲಸ ಕಾರ್ಯವನ್ನ ವೀಕ್ಷಣೆ ಮಾಡೋಕ್ಕೆ ಗೌರವಾನ್ವಿತ ಸಂಸದರು ಆಗಮಿಸಿ ಎಲ್ಲ ವೀಕ್ಷಣೆ ಮಾಡಿದ್ದಾರೆ. ಅವರು ಕೊಟ್ಟಿರುವಂತಹ ಬಿಡುಗಡೆ ಮಾಡಿರುವಂತಹ ಹತ್ತು ಲಕ್ಷದಲ್ಲಿ ಮೇಲ್ಗಡೆ ಶೀಟ್ ಹೋಗಿದ್ದು, ಒಂದು ಶೀಟ್ಗಳನ್ನು ಹಾಕಿದ್ದಾರೆ, ಮತ್ತೆ ವೈರಿಂಗ್ ಆಗಿದೆ, ಒಳಗಡೆ ಹಾಲ್ ಮಾತ್ರ ಪೇಂಟ್ ಆಗಿರೋಂಥದ್ದು. ಇಲ್ಲಿ ಸುಮಾರು ನಮ್ಮಲ್ಲಿ ಒಂದೂವರೆ ಸಾವಿರ ಜನ ಶಿಕ್ಷಕರು ಆ, ಕೂತ್ಕೊಳ್ಳುವಂಥದ್ದು, ಸಭೆಗಳನ್ನು ಮಾಡುವಂಥದ್ದು, ಆ, ತರಬೇತಿಗಳನ್ನು ಮಾಡುವಂಥದ್ದು, ಕಾರ್ಯಕ್ರಮಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಆ, ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ವಿ. ಅದರಲ್ಲಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಒಂದು ಇನ್ನೂರು ಜನ ಶಿಕ್ಷಕರು ಕೂತ್ಕೊಂಡು ನಾವು ಮುಖ್ಯ ಶಿಕ್ಷಕರ ಸಭೆ ಆಗಿರ್ಬೋದು, ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳಿಕ್ಕೆ ಇವಾಗ ಸದ್ಯಕ್ಕೆ ಆಗಿದೆ. ಆದರೂ ಸಹ ನಮಗೆ ಆ, ಅಗತ್ಯವಾಗಿ ಶೌಚಾಲಯ ದುರಸ್ತಿ ಆಗಬೇಕಾಗಿದೆ, ಅದರ ಜೊತೆಗೆ ಡೈನಿಂಗ್ ಅಲ್ಲಿ ದುರಸ್ತಿ ಆಗಬೇಕಾಗಿದೆ, ಕುರ್ಚಿಗಳು ಬೇಕಾಗಿರುತ್ತದೆ, ಮುಂಭಾಗ ಮತ್ತು ಹಿಂಭಾಗ ಸುತ್ತಲೂ ಕೂಡ ಪೂರ್ಣ ರೆನೋವೇಷನ್ ಸ್ವಲ್ಪ ಆಗಬೇಕಾಗಿದೆ. ಅದನ್ನ ಗೌರವಾನ್ವಿತ ಶಾಸಕರು ಕೂಡ ಆ, ಅವರ ಅನುದಾನದಲ್ಲೂ ನೀಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಸಂಸದರು ಕೂಡ ಮತ್ತೆ ನಾನು ಅನುದಾನವನ್ನು ನೀಡಿ ಪೂರ್ಣ ಪ್ರಮಾಣವಾಗಿ ಶಿಕ್ಷಕರಿಗೆ ಅನುಕೂಲಕರವಾದಂತಹ ಆ, ಸುಸಜ್ಜಿತವಾದಂತಹ ಗುರುಭವನ ಆ, ಪುನರ್ ನಿರ್ಮಾಣ ಮಾಡಲಿಕ್ಕೆ ನಾನು ಸಹಕಾರ ಮಾಡ್ತೀನಿ ಅಂತ ಗೌರವಾನ್ವಿತ ಸಂಸದರು ಹೇಳಿದ್ದಾರೆ. ಅದರಿಂದ ಇಲಾಖೆ ವತಿಯಿಂದ ಆ, ಗೌರವಯುತ ಸಂಸದರನ್ನ ನಾವು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.